ಬೆಂಗಳೂರು ನಗರದಲ್ಲಿ ಮಳೆ ಅವಾಂತರ, ಇನ್ನೂ ಹೆಚ್ಚು ಮಳೆಯಾಗಲಿದೆ ಅಂತ ಪ್ರಾರ್ಥನೆ ಮಾಡ್ತೀನಿ, ವಿಧಾನಸೌಧದಲ್ಲಿ ಡಿಕೆ ಶಿವಕುಮಾರ್ ಹೇಳಿಕೆ. ರೋಹಿಣಿ ಅಬ್ಬರಕ್ಕೆ ರಾಜಧಾನಿ ಕಂಪನ, ಹತ್ತಾರು ಕಡೆ ಮರ ಬಿದ್ದು ಭಾರೀ ಅವಾಂತರ. ಹೊರಮಾವುನಲ್ಲಿ ಜಲ ದಿಗ್ಬಂಧನ, ನಿವಾಸಿಗಳಿಗೆ ಸಂಕಷ್ಟ. ಬಾಗಲಕೋಟೆಯಲ್ಲಿ ಕರಡಿ ಹಳ್ಳ ಜಲಾವೃತ, ಸಂಪರ್ಕ ಕಡಿತ. ದಾವಣಗೆರೆಯಲ್ಲಿ ತುಂಬಿದ ಕೆರೆಗಳು, ಅಡಿಕೆ ಬೆಳೆ ನಾಶ. ರಾಯಚೂರಲ್ಲಿ ಕಣ್ಬಿಟ್ಟ ವರುಣದೇವ. ಮೇಲ್ಮನೆಯ 6 ಶಿಕ್ಷಕರ ಕ್ಷೇತ್ರಕ್ಕೆ ಮತದಾನ. ರಾಯಚೂರು, ಮಂಡ್ಯದಲ್ಲಿ ವೋಟಿಂಗ್ ಬಿರುಸು. ಚಿಕ್ಕಬಳ್ಳಾಪುರ, ಚಿತ್ರದುರ್ಗದಲ್ಲಿ ನೀರಸ ಮತದಾನ. ವಿಶ್ವೇಶ್ವರಯ್ಯ ತಾಂತ್ರಿಕ ವಿವಿಯಲ್ಲಿ ಅಕ್ರಮ, ನೇಮಕಾತಿ, ಸಿವಿಲ್ ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರ. 3 ತಿಂಗಳಾದ್ರೂ ವಿಶ್ರಾಂತ ಕುಲಪತಿ ವಿರುದ್ಧ ದಾಖಲಾಗದ ದಾವೆ.